Sri Suddi ವೀಕ್ಷಕರಿಗೆ ಪ್ರಸನ್ನ ಕುಮಾರನ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನಾಗರಿಕತೆ ಬೆಳೆದಂತೆ ಮನುಷ್ಯನ ಆಸೆ ಆಕಾಂಕ್ಷೆಗಳು ವಿಸ್ತಾರವಾಗುತ್ತಾ ಸಾಗಿದೆ. ದಿನನಿತ್ಯದ ಚಟುವಟಿಕೆ ದುಡಿಮೆಗಳಿಂದ ಹಣ, ಆಸ್ತಿ, ಅಂತಸ್ತು, ಅಧಿಕಾರ ಪಡೆಯುತ್ತಿದ್ದಾನೆ. ಆದರೆ ನೆಮ್ಮದಿ, ಸಂತೋಷ ಈ ಅಧಿಕಾರ ಅಂತಸ್ತುಗಳಿಂದಾಗಲಿ ಹಣದಿಂದಾಗಲಿ ದೊರೆಯುವುದಿಲ್ಲ. ದಿನನಿತ್ಯದ ಜಂಡಾಟಗಳಿಂದ ಮಾನಸಿಕವಾಗಿ ಮನುಷ್ಯ ದಣಿದಿದ್ದಾನೆ. ಈ ದಣಿವನ್ನು ನಿವಾರಿಸುವ ಶಕ್ತಿ ಮನರಂಜನೆಗೆ ಮಾತ್ರ ಸಾಧ್ಯ. ಈ ಮನರಂಜನೆ ನಾನಾ ರೂಪದಲ್ಲಿ ಇಂದು ಮನುಷ್ಯನಿಗೆ ದೊರೆಯುತ್ತಿದೆ. ಗಂಧರ್ವ ಕಲೆಗಳು ನಮ್ಮ ಸಂಸ್ಕೃತಿಯನ್ನು, ಪರಂಪರೆಯನ್ನು ಜಗತ್ತಿಗೆ ಅನಾವರಣಗೊಳಿಸಬಹುದಾದ ಮಾಧ್ಯಮವಾಗಿದೆ. ಶತಶತಮಾನಗಳಿಂದ ಇತಿಹಾಸ ಈ ಗಂಧರ್ವ ಕಲೆಗಳಾಗಿವೆ. ನೃತ್ಯ, ಸಂಗೀತ, ನಾಟಕ, ಗಾಯನ, ಸಾಹಿತ್ಯ, ಚಿತ್ರಕಲೆ ಮುಂತಾದವುಗಳು ಗಂಧರ್ವ ಕಲೆಗಳೆಂದು ಹೆಸರು ಮಾಡಿವೆ. ಒಂದೊಂದು ಕ್ಷೇತ್ರದಲ್ಲಿ ಸಾಧನೆ ಮಾಡಲು ತಮ್ಮ ಜೀವಿತಾವಧಿಯನ್ನೇ ಮುಡಿಪಾಗಿಟ್ಟು ಗೆದ್ದವರಿದ್ದಾರೆ, ಸಾಧನೆ ಮಾಡಿದವರಿದ್ದಾರೆ. ದೇಹ ತ್ಯಜಿಸಿದರೂ ಅವರ ಕಲೆ ನೂರಾರು ವರ್ಷಗಳು ಜೀವಂತವಾಗಿರುವ ಉದಾಹರಣೆಗಳನ್ನು ನಾವು ನೋಡುತ್ತಿದ್ದೇವೆ. ಕಾಲಾನುಕ್ರಮದಲ್ಲಿ ಗಂಧರ್ವ ಕಲೆಗಳು ಹೊಸ ರೂಪ ಪಡೆದುಕೊಂಡು ಜನರಿಗೆ ಮತ್ತಷ್ಟು ಹತ್ತಿರವಾಗುತ್ತಿದೆ. ಇತ್ತೀಚೆಗೆ ಸೂರ್ಯನಗರದಲ್ಲಿ ದಕ್ಷಯಜ್ಞ ಎಂಬ ನಾಟಕ ಪ್ರದರ್ಶನವಾಯಿತು. ಅದರಲ್ಲೇನು ವಿಶೇಷವೆನ್ನುವಿರಾ? ನಿಜ, ಆ ನಾಟಕ ವಿಶೇಷತೆಯನ್ನು ಹೊಂದಿರುವ ಕಾರಣಕ್ಕೆ ಇಷ್ಟೆಲ್ಲವನ್ನು ಮಾತನಾಡಬೇಕಿದೆ. ಆನೇಕಲ್ ತಾಲೂಕಿನಲ್ಲಿ ನಾಟಕ ಕಲೆ ಇನ್ನೂ ಜೀವಂತವಾಗಿದೆ. ಬೇರೆಲ್ಲ ತಾಲೂಕುಗಳಿಗೆ ಹೋಲಿಸಿಕೊಂಡರೆ ಆನೇಕಲ್ ತಾಲೂಕು ಕಲೆಗಳ ತವರೂರು ಎನ್ನಬಹುದು. ಕಲೆಗಳನ್ನು ಪ್ರೋತ್ಸಾಹಿಸುವವರು ಇಲ್ಲಿ ಹೆಚ್ಚಾಗಿಯೇ ಇದ್ದಾರೆ, ಕಲಾವಿದರು ಹೆಚ್ಚಾಗಿದ್ದಾರೆ. ಇಲ್ಲಿ ನಡೆದ ನಾಟಕ ದಕ್ಷಯಜ್ಞ ಪಾತ್ರಧಾರಿಗಳೆಲ್ಲರೂ ಮಹಿಳೆಯರೇ ಆಗಿರುವುದು ಇಂದಿನ ನಾಟಕದ ವಿಶೇಷತೆಯಾಗಿದೆ. ಪರಮಶಿವಯ್ಯನವರ ದಕ್ಷ ನಿರ್ದೇಶನದಲ್ಲಿ ಮರಸೂರಿನ ಶ್ರೀ ಮಾರಮ್ಮದೇವಿ ಕೃಪಾಪೋಷಿತ ನಾಟಕ ಮಂಡಳಿಯವರು ಮಹಿಳಾ ಪಾತ್ರಧಾರಿಗಳಿಂದಲೇ ಪ್ರದರ್ಶಿಸುವ ಧೈರ್ಯ ಮಾಡಿದ್ದಾರೆ. ಹೊಸ ಗ್ರಾಮೀಣ ಪ್ರತಿಭೆಗಳಿಂದ ನಾಟಕ ಪ್ರಯೋಗ ಮಾಡಿದ್ದು ಮತ್ತೊಂದು ವಿಶೇಷ. ವೇದಿಕೆಯಲ್ಲಿ ಯಾವ ಅಂಜು ಅಳುಕು ಇಲ್ಲದೆ ಉತ್ತಮವಾಗಿ ಅಭಿನಯಿಸಿ ಸೈ ಎನಿಸಿಕೊಂಡಿದ್ದಾರೆ. ಉತ್ತಮ ರಂಗಸಜ್ಜಿಕೆ, ಉತ್ತಮ ವಾದ್ಯ ಮತ್ತು ಉತ್ತಮ ಸಂಭಾಷಣೆ ನಾಟಕವನ್ನು ಇಷ್ಟಪಡುವಂತೆ ಮಾಡಿದೆ. ದಧೀಚಿ ಮಹರ್ಷಿಯ ಪಾತ್ರಧಾರಿ ನಳಿನಾರವರನ್ನು ಮತ್ತು ನಾಟಕದ ನಾರದನ ಪಾತ್ರಧಾರಿ ಹರ್ಷಿತಾರವರ ಅಭಿನಯ ನೋಡುಗರನ್ನು ಪುಳಕಗೊಳಿಸಿತ್ತೆಂದರೆ ಅದು ಸುಳ್ಳಲ್ಲ. ಎಲ್ಲ ಪಾತ್ರಧಾರಿಗಳು ತಮ್ಮ ಹಿತಮಿತವಾದ ಅಭಿನಯದಿಂದ ಎಲ್ಲರ ಮೆಚ್ಚುಗೆ ಪಡೆದಿದ್ದಾರೆ. ಸ್ನೇಹಿತರೆ, ಈ ನಾಟಕ ಕಲೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಉಳಿದು ಬೆಳೆಯಬೇಕಾಗಿದೆ. ಸಾಮಾಜಿಕ ಮನರಂಜನೆಯಷ್ಟೇ ಅಲ್ಲದೆ ನಮ್ಮ ಸಂಸ್ಕೃತಿ ಪರಂಪರೆಯನ್ನು ಮುಂದಿನ ಪೀಳಿಗೆಗೂ ಹಸ್ತಾಂತರಿಸುವ ಮಾಧ್ಯಮವಾಗಿ ಉಳಿಸಬೇಕಾಗಿದೆ. ಈ ನಾಟಕಕ್ಕೆ ಹಲವಾರು ಜನರು ಪ್ರೋತ್ಸಾಹಿಸಿದ್ದಾರೆ, ಖರ್ಚು ವೆಚ್ಚಗಳನ್ನು ನಿಭಾಯಿಸಿದ್ದಾರೆ. ಇವರೆಲ್ಲರಿಗೂ ಶ್ರೀ ಸುದ್ದಿ ಅಭಿನಂದಿಸುತ್ತದೆ. ಹಾಗೆಯೇ ನಿಮ್ಮ ಪ್ರೋತ್ಸಾಹವನ್ನು ಬಯಸುವ ನಿಮ್ಮವನೇ ಆದ ಪ್ರಸನ್ನ ಕುಮಾರ್.
ಇವತ್ತಿನ ಈ ಕಾರ್ಯಕ್ರಮ ಕರ್ನಾಟಕದ ಚರಿತ್ರೆಯಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆದಿಡುವಂಥದ್ದು. ಯಾಕೆಂದರೆ ನಮಗೆ ನಾಗರತ್ನಂನವರು ಕಂಪನಿ ಗೊತ್ತು ನನಗೆ. ಕೃಷ್ಣಗಾರಡಿ ನಾಟಕವನ್ನು ಅದ್ಭುತವಾಗಿ ಅವರು ಪ್ರದರ್ಶನ ಮಾಡ್ತಿದ್ರು. ಅವ್ರ ತಂಗಿ HP Sushila ಅವರು. ನಾನು ಗುಬ್ಬಿ ವೀರಣ್ಣನವರ ಕಂಪನಿಯಲ್ಲಿ 2 ವರ್ಷ ಮಣ್ಣೊತ್ತಿದ್ದು ಅನುಭವ ನನಗೆ ನೆನಪಿದೆ. ಆದರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಮಹಿಳೆಯರೇ ಸೇರಿ ಇಂಥದ್ದೊಂದು ಕಾರ್ಯಕ್ರಮನ, ನಾಟಕ ಕಾರ್ಯಕ್ರಮನ ಹಮ್ಮಿಕೊಂಡಿರೋದು ಅಂದರೆ ಇದು ಒಂದು ಇತಿಹಾಸ ಪ್ರಸಿದ್ಧವಾದ ಕಾರ್ಯಕ್ರಮ ಆಗ್ತದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದಕ್ಕೆ ಮುಖ್ಯವಾಗಿ ಗಡಿನಾಡ ಕಲಾವಿದರ ಸಂಘ, ನಮ್ಮ ಏಚಿಗನಹಳ್ಳಿ ಪರಮಶಿವಮೂರ್ತಿಯವರ ದಿಗ್ದರ್ಶನದಲ್ಲಿ, ನಿರ್ದೇಶನದಲ್ಲಿ ಅವರು ಮಹಾಕೃಪೆ ಮಾಡಿ ನಮ್ಮ ಮರಸೂರಿನ ಮಾರಮ್ಮ ನಾಟಕ ಕೃಪಾಪೋಷಿತ ನಾಟಕ ಮಂಡಳಿಯ ಎಲ್ಲ ಮಹಿಳಾ ಸದಸ್ಯರು, ಅವರ ಕುಟುಂಬದವರು, ಮುಖ್ಯವಾಗಿ ನಾನು ಯಾಕೆ ಸ್ಮರಿಸ್ತೀನಿ ಅಂದರೆ, ಹೆಣ್ಮಕ್ಳನ್ನು ಹೊರಗಡೆ ಬಿಟ್ಟು ಒಂದು ಕಲಾ ಪ್ರದರ್ಶನ ಮಾಡಿ ಅಂತ ಹೇಳಿ ತಾಲೂಕಿನ ಹಿರಿಮೆ ಗರಿಮೆಯನ್ನು ಎತ್ತಿ ಹಿಡಿದಿರುವಂಥ ಆ ಕುಟುಂಬದ ಎಲ್ಲ ಸದಸ್ಯರು, ಅವರ ಅಣ್ತಮ್ಮದಿರು, ತಾಯಿ ತಂದೆಯರು ಮತ್ತು ಎಲ್ಲ ಕಲಾ ಬಳಗದವರಿಗೆ ನಾನು ಅಭಿನಂದನೆಯನ್ನು ಇವತ್ತು ಸಲ್ಲಿಸ್ತೇನೆ. ಯಾಕೆಂದರೆ ಅಕಾರದಿಂದ ಆರಂಭವಾಗ್ತಾ ಇದೆ ಈ ಕಾರ್ಯಕ್ರಮ. ಇದು ಗೌರಿಶಂಕರ ಮುಟ್ಟಬೇಕು ಅಂದರೆ ನಾವು ಇಲ್ಲಿಂದ ಬೆಂಗಳೂರು ಹೋಗಿ ರವೀಂದ್ರ ಕಲಾಕ್ಷೇತ್ರದಲ್ಲಿ, ನಾಡಿನ ಬೇರೆ ಬೇರೆ ಭಾಗಗಳಲ್ಲಿ ಅವರಾಗವರು ಆಹ್ವಾನಿಸಿ, ನಾನು ಗಡಿನಾಡ ಅಧ್ಯಕ್ಷರಲ್ಲಿ ಪ್ರಾರ್ಥನೆ ಮಾಡ್ತೀನಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಎಲ್ಲ ಅಧಿಕಾರಿ ವರ್ಗದಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಇವರಿಗೆ ಎಲ್ಲ ರೀತಿಯ ಪ್ರೋತ್ಸಾಹ ಕೊಡಬೇಕು, ಇವರಿಗೆ ಧನ ಸಹಾಯ ಕೊಡಬೇಕು. ಈ ನಾಟಕ ಕಲೆಯನ್ನು, ಗ್ರಾಮೀಣ ಪ್ರದೇಶದ ನಾಟಕ ಕಲೆ ಸಾಯ್ತಾ ಇದೆ. ಇವತ್ತಿನ ಈ ಒಂದು ಏನು ನಮ್ಮ ಟಿವಿಗಳು ಬಂದು ಮತ್ತು ಬೇರೆ ಬೇರೆ ಈ ಕೃತಕವಾದಂಥ ಕಲಾವಿದರ ಒತ್ತಡದಲ್ಲಿ ಇವತ್ತು ನಾಟಕ ಕಲೆ ಸೋಲ್ತಾ ಇದೆ. ಇದನ್ನು ಬಿಡ್ಕೂಡ್ದು, ಇದನ್ನು ಬಿಡದೆ ಎತ್ತಿ ಹಿಡಿಯೋಣ ಅಂತ ಹೇಳ್ತಾ,
ಕನ್ನಡ ನಾಡಿನ ರಂಗಭೂಮಿ ಕಲಾವಿದರ ಎಲ್ಲರಿಗೂ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ನಾನು ಹೇಳಗಳಿ ಎಚ್.ಎಂ. ಪರಮಶಿವಯ್ಯ, ನಾಟಕ ನಿರ್ದೇಶಕರು. ಇಂದಿಗೆ ನನ್ನ 40 ವರ್ಷಗಳ ಸರ್ವೀಸು ಈ ನಾಟಕ ರಂಗಭೂಮಿಯಲ್ಲಿ. ನಮ್ಮ ತಂದೆಯವರ ಆಶೀರ್ವಾದದಿಂದ ನಾನು ಈ ರಂಗಭೂಮಿಯಲ್ಲಿ ಬೆಳೆದು ಬಂದಿದ್ದೇನೆ. ಈ ದಿನದ ನಾಟಕ ನನ್ನ ಜೀವನದಲ್ಲಿ ಸುವರ್ಣಾಕ್ಷರದಲ್ಲಿ ಬರೆಯುವಂತಹ ದಿನ. ಕಾರಣವೇನೆಂದರೆ, ಆನೇಕಲ್ ತಾಲೂಕಿನ ಇತಿಹಾಸದಲ್ಲಿ ಗ್ರಾಮೀಣ ಮಹಿಳೆಯರು ಮನೆಯಲ್ಲಿ ತಮ್ಮ ಮಕ್ಕಳಿಗೆ, ತಮ್ಮ ಪತಿದೇವರಿಗೆ ಅಡುಗೆ ಮಾಡಿಕೊಂಡು ತಮ್ಮ ದಿನನಿತ್ಯದ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡಿರ್ತಕ್ಕಂಥ ಹೆಣ್ಣು ಮಕ್ಕಳನ್ನು ಒಗ್ಗೂಡಿಸಿ, ಅದರಲ್ಲೂ ದಿವಂಗತ ವಂಡ್ರಬಾಳ್ ಲಿಂಗರಾಜ ಅರಸರವರಿಂದ ವಿರಚಿತವಾದ ನಾಟಕವನ್ನು ಆಡಬೇಕು ಅಂದರೆ ಬಹಳ ಕಷ್ಟ ಇದೆ. ಅದರಲ್ಲಿ ಹಳೆಗನ್ನಡ, ಸಂಸ್ಕೃತ ಎಲ್ಲ ಇದೆ. ನನ್ನ ಶಿಷ್ಯಂದಿರು ಬಹಳ ಶ್ರಮಪಟ್ಟು ಅವರಲ್ಲಿ ಈ ನಾಟಕವನ್ನು ನಾವು ಮಾಡಲೇಬೇಕಂತ ಹೇಳಿ, ಅವರಲ್ಲಿ ಹಿರಿಯರಾದ ನಮ್ಮ ನಳಿನಾಕ್ಷಮ್ಮನವರ ಶ್ರಮ ಬಹಳ ಅದ್ಭುತವಾಗಿದೆ. ಅವರು ತಮ್ಮ ಸಹಪಾಠಿಗಳನ್ನು ಒಗ್ಗೂಡಿಸ್ಕೊಂಡು ಈ ನಾಟಕವನ್ನು ಈ ಗುರುಗಳಿಂದ ಕಲೀಲೇಬೇಕು ಅಂತ ಹೇಳಿ ಮಾಡಿದ್ದಾರೆ. ನಾನು ತುಂಬ ಶ್ರಮಪಟ್ಟು ನನಗೆ ಗೊತ್ತಿರುವಂಥ ವಿದ್ಯೆಯನ್ನು ಅವರಿಗೆ ಧಾರೆ ಎರೆದಿದ್ದೇನೆ. ಇವತ್ತು ಅವರು ತಮ್ಮ ಪ್ರದರ್ಶನವನ್ನು ಮಾಡುವುದಕ್ಕೆ ಸಕಲ ಸಿದ್ಧತೆಗಳಿಂದ ಬಂದಿದ್ದಾರೆ. ಇವರಿಗೆ ಸಹಕಾರ ನೀಡ್ತಕ್ಕಂಥವರು ನಮ್ಮ ಗಡಿನಾಡು ರಂಗಭೂಮಿ ಕಲಾವಿದರ ಸಂಘದ ಸದಸ್ಯರೆಲ್ಲರೂ ಹಾಗೂ ರೇಣುಕಾ ಯಲ್ಲಮ್ಮ ದೇವಿ ಕೃಪಾಪೋಷಿತ ನಾಟಕ ಮಂಡಳಿ ಬಿದುರುಗುಪ್ಪೆ ಗ್ರಾಮದವರು, ಗೆರಟಿಗನಬೆಲೆ ಗ್ರಾಮದ ಎಲ್ಲ ಕಲಾವಿದರು ಈ ನಾಟಕದ ನಮ್ಮ ಸಂಘಕ್ಕೆ ಬಹಳ ತಮ್ಮ ಸಹಕಾರವನ್ನು ನೀಡಿ ನಮ್ಮ ಹೆಣ್ಣು ಮಕ್ಕಳಿಗೆ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ. ಇದು ಬಹಳ ಸುದಿನ. ಏಕೆಂದರೆ ಈ ದಿನ TV ಮಾಧ್ಯಮಗಳಲ್ಲಿ, ಚಲನಚಿತ್ರಗಳಲ್ಲಿ ಬರ್ತಕ್ಕಂಥ ಕಾಲದಲ್ಲಿ ಈ ಪೌರಾಣಿಕ ರಂಗಭೂಮಿ ನಶಿಸಿ ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ನಮ್ಮ ಮಹಿಳೆಯರು, ಗ್ರಾಮೀಣ ಮಹಿಳೆಯರು ಬಂದು ನಾಟಕವನ್ನು ಪ್ರದರ್ಶನ ಮಾಡ್ತಿದ್ದಾರೆಂದರೆ ಇದಕ್ಕಿಂತ ಸೌಭಾಗ್ಯ ಇನ್ನೊಂದಿಲ್ಲ. ಆದ್ದರಿಂದ ಇನ್ನು ಮುಂದೆಯೂ ಸಹ ಅವರಿಗೆ ಎಲ್ಲರೂ ಸಹಕಾರವನ್ನು ಕೊಟ್ಟು ಈ ನಾಟಕವನ್ನು ಈ ಆನೇಕಲ್ ತಾಲ್ಲೂಕಿನಲ್ಲಿ ಹೆಸರು ಮಾಡಿ ಭಗವಂತನ ಕೃಪಾಶೀರ್ವಾದ ಅವರ ಮೇಲೆ ಇರಲಿ. ನಮಗೆ ಆಶೀರ್ವಾದ ಮಾಡಿರ್ತಕ್ಕಂಥ ನಮ್ಮ ಆನೇಕಲ್ಲಿನ ನಮ್ಮ ಹಿರಿಯರು ಸಾಹಿತಿಗಳಾಗಿರ್ತಕ್ಕಂಥ ಗುಬ್ಬಿ ಕಂಪ್ನಿಯಲ್ಲಿ ಕೆಲಸ ಮಾಡಿ ಈ ಸಾಹಿತ್ಯ ಸಂಗೀತದ ಎಲ್ಲ ರುಚಿಗಳನ್ನು ಅಭಿರುಚಿಗಳನ್ನು ಹೊಂದಿರತಕ್ಕಂಥ ಅನುಭವಶಾಲಿಗಳಾಗಿರ್ತಕ್ಕಂಥ ನಮ್ಮ ಕುಮಾರಸ್ವಾಮಿಯವರ ಪಾದಾರವಿಂದಗಳಿಗೆ ನಾನು ನಮಸ್ಕಾರ ಮಾಡಿ ಅವರಿಗೆ ನನ್ನ ಕೃತಜ್ಞತೆಯನ್ನು ಅರ್ಪಿಸುತ್ತಾ ಈ ಕನ್ನಡ ನಾಡಿನಲ್ಲಿ ಕನ್ನಡ ರಂಗಭೂಮಿ ಬೆಳೆದು ಉನ್ನತವಾಗಿ ಬೆಳೆಯಲಿ ಎಂಬುದಾಗಿ ನಾನು ಈ ಸಂದರ್ಭದಲ್ಲಿ ಆಶಿಸುತ್ತೇನೆ.
ಗಡಿನಾಡು ರಂಗಭೂಮಿ ಕಲಾವಿದರ ಸಂಘದ ಅಧ್ಯಕ್ಷರು. ಏನು ಈ ದಿನ ನಾವು ಅನೇಕ ದಕ್ಷಯಜ್ಞ ನಾಟಕ ನಾವು ಯುವಕರು ಅಭಿನಯಿಸಿದ್ವಿ. ಆದರೆ ಒಂದು ಪ್ರಯತ್ನ ಮಹಿಳೆಯರಿಂದ ಮಾಡಿಸೋಣ ಅಂತ ನಮ್ಮ ಗುರುಗಳು ಮತ್ತು ನಮ್ಮ ಅಂಬರೀಷ್ ಅಣ್ಣವರು, ನಮ್ಮ ವೆಂಕಟೇಶ್ ಅಣ್ಣವರು ಅವರೆಲ್ಲ ಸೇರಿ ಒಂದು ಮಹಿಳೆಯರ ಕೈಲಿ ಅಭಿನಯಿಸೋಣ, ನಮ್ಮ ತಾಲೂಕಲ್ಲಿ ಪ್ರಥಮ ಬಾರಿಗೆ ಒಂದು ಮಹಿಳೆಯ ತಂಡದಿಂದ ನಾಟಕವನ್ನು ಅವ್ರ ಕೈಲಲ್ಲಿ ಪೌರಾಣಿಕ ನಾಟಕ ಆಡ್ಸೋಣ ಅಂತ ಎಲ್ಲ ತೀರ್ಮಾನ ತಗೊಂಡು ಹಾಗೂ ಮಹಿಳೆಯರನ್ನ ಒಂದು ಟೀಮ್ ಮಾಡಿ ಅವ್ರ ಕೈಲಿ ಈ ದಿನ ದಕ್ಷಯಜ್ಞ ಎಂಬ ನಾಟಕ ಆಡಿಸ್ತಾ ಇದ್ದೀವಿ. ಯಾಕಂದರೆ ಇದು ಯುವಕರಾಗಿ ನಾವು ಆಡೋಕ್ಕೆ ಭಾಳ ಕಷ್ಟ ಇದೆ ಈ ನಾಟಕ. ಅಂಥದ್ದು ಮಹಿಳೆಯರು ಶ್ರಮಪಟ್ಟು ಈ ದಿನ ಕಲಿತು ಈ ದಿನ ನಮ್ಮ ಪೂಜ್ಯ ಗುರುಗಳಾದಂತಹ ಪರಮಶಿವರ ದಕ್ಷ ನಿರ್ದೇಶನದಲ್ಲಿ ನೆರವೇರಿಸ್ತಾ ಇದ್ದಾರೆ. ನಮ್ಮ ಮಹಿಳೆಯರು ಎಲ್ಲರೂ ಅದ್ಭುತವಾಗಿ ಅಭಿನಯಿಸ್ತಾರೆ, ಬಹಳ ಎಲ್ಲರೂ ಟ್ರೈನಿಂಗ್ ತಗೊಂಡಿದ್ದಾರೆ.
ಆನೇಕಲ್ ತಾಲೂಕಿನ ಕಲಾಭಿಮಾನಿಗಳ ಪರವಾಗಿ ಮತ್ತು ಆನೇಕಲ್ ಜನತೆಯ ಪರವಾಗಿ ಮೊದಲಿಗೆ ಈ ಹೆಣ್ಮಕ್ಳಿಗೆ ಶುಭಾಶಯ ಕೋರ್ತಾ ಇದ್ದೀವಿ. ಯಾಕೆಂದರೆ ಇದೇ ಪ್ರಥಮ ಬಾರಿಗೆ ನಮ್ಮ ಆನೇಕಲ್ ತಾಲೂಕಿಗೆ ಪೂರ್ತಿ ಮಹಿಳೆಯರ ತಂಡದಿಂದಲೇ ನಾಟಕ ಪ್ರದರ್ಶನ ಆಗ್ತಾ ಇದೆ. ನಮ್ಮ ಗುರುಗಳಾದಂಥ ಏಳುಗಳ್ಳಿ ಪರಮಶಿವನವರ ಆಶೀರ್ವಾದ, ಅವರ ಕೃಪೆ ಈ ಹೆಣ್ಮಕ್ಳ ಮೇಲೆ ಸದಾ ಇರಲಿ. ಈ ಕಲೆ ಯಾವಾಗಲೂ ಚಿರಂಜೀವಿ ಆಗಲಿ, ಈ ಕಲೆ ಇನ್ನ ಉನ್ನತ ಮಟ್ಟಕ್ಕೆ ಹೋಗಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಈ ಆನೇಕಲ್ ತಾಲೂಕು, ಬೆಂಗಳೂರಿನ ಗ್ರಾಮಾಂತರ ಎಲ್ಲ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮಹಿಳೆಯರ ಸ್ಥಾನ ಏನು ನಾವು ಅವರಿಗೆ ಕಲ್ಪಿಸಿಕೊಟ್ಟಿದ್ದೀವಿ, ಅವರು ಹಿಂಜರಿತಾ ಇದ್ರು. ಈ ರಂಗಭೂಮಿಯಲ್ಲಿ ನಾವು ಬಣ್ಣ ಹಚ್ಕೊಂಡು ಬಂದು ಅಭಿನಯ ಮಾಡಿದಾಗ ಮಹನೀಯರು ಅಷ್ಟೊಂದು ಚೆನ್ನಾಗಿ ಮಾಡ್ತಾರೆ, ನಾವು ಇದನ್ನು ಸಾಧನೆ ಮಾಡ್ಬೋದಾ ಅಂತೇಳಿ.
ಎಲ್ಲ ರಂಗದಲ್ಲಿ ಡೊಳ್ಳು ಕುಣಿತ ಇರಲಿ, ಪೂಜಾ ಕುಣಿತ, ಎಲ್ಲ ರಂಗದಲ್ಲಿ ಇವತ್ತು ಮಹಿಳೆಯರ ಸ್ಥಾನ ಮೇರು ಮಟ್ಟಕ್ಕೆ ಹೋಗ್ತಾ ಇದೆ. ಯಾಕೆ ಅಂದರೆ ಮನೆಗೆ ಸೀಮಿತ ಅಂತ ಇದ್ದಂಥ ಮಹಿಳೆಯರಿಗೆ ಗೌರವದಿಂದ ಈ ಮಹನೀಯರು ಏನು ಮಾಡಿದ್ರು, ಅವ್ರಿಗೆ ಒಂದು ಸ್ಥಾನವನ್ನು ಕಲ್ಪಿಸಿಕೊಟ್ರು. ಬನ್ನಿ ನೀವೇ ಮೊದಲು ಎನ್ಕರೇಜ್ ಮಾಡ್ತಿರಲಿಲ್ಲ, ನೀವು ಮನೇಲೇ ಇರಬೇಕು ಅಂತ ಇತ್ತು. ಆದರೆ ಈಗ ಏನಾಗಿದೆ ಅಂದರೆ ಮಹಿಳಾ ಒಂದು ಪಾತ್ರಧಾರಿಗಳು, ಮಹಿಳಾ ಕಲಾವಿದರು ಬಂದ್ರಿಂದ ಈ ಕಲೆ ಉನ್ನತ ಮಟ್ಟಕ್ಕೆ ರಂಗಭೂಮಿ ಬೆಳೀತಾ ಇದೆ. ನಶಿಸಿ ಹೋಗ್ತಾ ಇಲ್ಲ, ನಶಿಸಿ ಹೋಗ್ತಾ ಇತ್ತು. ಈಗ ಯಾವಾಗ ಮಹಿಳೆಯರ ಪಾದಾರ್ಪಣೆ ಬಂದಿದೆಯೋ ಇವತ್ತು ರಂಗಭೂಮಿ ಉನ್ನತ ಮಟ್ಟಕ್ಕೆ ಬೆಳೆಯುತ್ತೆ.
ಈಗ ನಾವು ಕಲಾವಿದರು ಮಹಿಳೆಯರು ಮಾಡಬೇಕು ಅಂತ ಯಾಕೆ ನಮ್ಗೆ ಉತ್ಸಾಹ ಬಂತು ಅಂದ್ರೆ, ನಾವು ಕೋಲಾಟ ಹೇಳ್ಕೊಡ್ತಿದ್ದೆ, ಮತ್ತೆ ಯೋಗನೂ ಹೇಳ್ಕೊಡ್ತಾ ಇದ್ದೀನಿ. ಇಡೀ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಯೋಗದ ಒಂದು ಛಾಯೆಯನ್ನು ಮೂಡಿಸಿದ್ದೀನಿ, ಕೋಲಾಟನೂ ಹೇಳ್ಕೊಡ್ತಿದ್ದೆ. ಆದ್ರೆ ಒಂದು ಗೌರಮ್ಮನ ನಮ್ಮ ಮರಸೂರಿನಲ್ಲಿ ಗೌರಮ್ಮಂದು ಒಂದು ಪೂಜೆ ಮಾಡ್ತೀವಿ, ಆ ಹೆಣ್ಮಕ್ಳಿಗೆ ಯಾವಾಗ್ಲೂ ಒಂದು ಚಿಕ್ಕ ಚಿಕ್ಕದಾಗಿ ಹೇಳ್ಕೊಡ್ತಿದ್ದೆ. ಆಮೇಲೆ ಏನ್ ಅನಿಸ್ತು ಅಂದ್ರೆ, ಇಲ್ಲ ಒಂದು ಯಾಕೆ ನಾವು ರಂಗ ಭೂಮಿ ತರ ನಾವೇ ಮಾಡಬಾರ್ದು ಅಂತ ಒಂದು ಅನಿಸಿಕೆ ಆಯ್ತು. ಆಗ ನಮ್ಮ ತಮ್ಮನಿಗೆ ಹೇಳಿದೆ, ಒಂಥರ ಯಾರಾದ್ರೂ ಗುರುಗಳಿದ್ರೆ ಹೇಳು ಅಂತ. ಅವರು ನಮ್ಗೆ ಒಳ್ಳೆ ಗುರುಗಳನ್ನೇ ತೋರ್ಸಿದ್ರು. ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮ್ಮ ಹೆಣ್ಮಕ್ಳು ಅದೃಷ್ಟ ಮಾಡಿದ್ರು ಅಂತ ಗುರುಗಳು ನಮ್ಗೆ ಸಿಕ್ಕೋದಿಕ್ಕೆ. ಅವರ ಒಂದು ಪ್ರೋತ್ಸಾಹದಿಂದ, ಅವರ ಒಂದು ಶ್ರಮದಿಂದ ನಾವು ಇವತ್ತು ಈ ಒಂದು ವೇದಿಕೆ ಮೇಲೆ ಮಾಡುವಂತ ಒಂದು ಶಕ್ತಿಯನ್ನ ನಮ್ಗೆ ಮೂಡಿಸಿದ್ದಾರೆ ಅವರು. ಅವರಿಗೆ ನಾವೆಷ್ಟು ಋಣಿ ಆಗಿದ್ರು ಸಾಲದು. ಆದ್ರೆ ನಮ್ಮ ಹೆಣ್ಣು ಮಕ್ಕಳು ಅಷ್ಟೇ ಕಷ್ಟಪಟ್ಟಿದ್ದಾರೆ. ಯಾಕಂದ್ರೆ ಒಂದೊಂದು ಅಕ್ಷರನನ್ನು ತಿದ್ದಿ ಬುದ್ಧಿ ಹೇಳ್ಕೊಟ್ರು ಅವ್ರಿಗೆ ಕಷ್ಟನೇ ಇತ್ತು. ಯಾಕಂದ್ರೆ ಸಂಸ್ಕೃತ ಪದಗಳಿರೋದ್ರಿಂದ ಮತ್ತೆ ಹಳಗನ್ನಡ ಇರೋದ್ರಿಂದ ಅದನ್ನ ಯಾವುದೇ ಒಂದು ಹೆಣ್ಮಗು ತುಂಬಾ ವಿದ್ಯಾವಂತರು ಅಲ್ಲ, ಅಷ್ಟ ಆ ತರ ಇರುವಂತ ಹೆಣ್ಮಕ್ಳು ಗೃಹಿಣಿಯರಿಗೆ ತಗೊಬಂದು ನಾವು ಇದನ್ನ ಕಲೆಯನ್ನ ಪ್ರೋತ್ಸಾಹ ಮಾಡಿದ್ವಿ. ಆ ಹೆಣ್ಮಕ್ಳು ಅಷ್ಟೇ ಶ್ರದ್ಧೆಯಿಂದ ಕಲ್ತು ಇವತ್ತು ಸಮರ್ಪಣೆ ಮಾಡ್ತಿದ್ದಾರೆ. ನಿಜವಾಗ್ಲೂ ನನ್ಗಂತೂ ಖುಷಿ ಆಗ್ತಿದೆ. ಯಾಕಂದ್ರೆ ನಮ್ಮ ಹೆಣ್ಮಕ್ಳು ಈ ತರನು ಮಾಡ್ತಾ ಇದಾರ ಅಂತ ಒಂದು ಖುಷಿ ಆಗ್ತಿದೆ. ನನ್ಗೆ ಏನ್ ಹೇಳಕ್ಕೂ ಆಗ್ತಿಲ್ಲ. ಯಾಕಂದ್ರೆ ನಮ್ಮ ಎಲ್ಲಾ ಅಣ್ಣಂದ್ರು, ನಮ್ಮ ಗಡಿನಾಡಿನ ಎಲ್ಲಾ ಅಣ್ಣಂದ್ರು ನಮ್ಗೆ ಪ್ರೋತ್ಸಾಹ ಮಾಡಿದ್ದಾರೆ. ಒಬ್ಬೊಬ್ರು ಬಂದು ನಮ್ಮ ಪಾತ್ರವನ್ನ ತಿದ್ದಿ ತಿದ್ದಿ ಹೇಳ್ಕೊಟ್ರು. ಅಕ್ಕ ನೀವ್ ಹಿಂಗ್ ಮಾಡಿ, ಅಕ್ಕ ನೀವ್ ಹೀಗ್ ಮಾಡಿ, ನೀವು ತಪ್ಪು ಮಾಡ್ತಿದ್ರ, ಎಷ್ಟು ಚೆನ್ನಾಗಿ ಹೇಳ್ಕೊಟ್ರು ಅಂದ್ರೆ ಅದನ್ನ ಹೇಳಕ್ಕೆ ಸಾಧ್ಯ ಇಲ್ಲ. ಅಷ್ಟು ಚೆನ್ನಾಗಿ ನಮ್ಗೆ ಹೇಳ್ಕೊಟ್ಟ ಗುರುಗಳ ಜೊತೆಗೆ ಅವರು ಎಲ್ಲರೂ ಪಾತ್ರಧಾರಿಗಳು ಬರ್ತಿದ್ರು. ಒಬ್ಬೊಬ್ಬರು ಒಂದೊಂದು ಪಾತ್ರ, ಒಂದೊಂದು ಒಬ್ಬೊಬ್ರು ಈಶ್ವರಂದಾಗ್ಬೋದು, ದಕ್ಷಿಣದಾಗ್ಬೋದು, ಜಾಲಬ್ರಹ್ಮಂದಾಗ್ಬೋದು. ನಾನು ದದೀಚಿ ಪಾರ್ಟ್ ಮಾಡಿದೀನಿ, ನಂದು ಆಗ್ಬೋದು. ಮುದುಕನ್ ಪಾರ್ಟ್ ಆದ್ರೂ ಸ್ವಲ್ಪ ಕಷ್ಟ ಆದ್ರೂ ನನ್ಗೆ ತುಂಬಾ ಚೆನ್ನಾಗಿ ಪ್ರೋತ್ಸಾಹ ಮಾಡಿ ಹೇಳ್ಕೊಟ್ಬಿಟ್ಟು ಹೋದ್ರು. ಎಲ್ಲ ನಮ್ಮ ಗಡಿನಾಡಿನ ಅಣ್ಣಂದ್ರಿಗೆ ಇವತ್ತು ಇದೆಲ್ಲ ಮಾಡ್ಬೇಕು ಅಂದ್ರೆ ನಮ್ಗೆ ಸಾಧ್ಯ ಆಗ್ತಿರ್ಲಿಲ್ಲ. ಅವರ ಪ್ರೋತ್ಸಾಹದಿಂದ ಎಷ್ಟೆಲ್ಲ ಕಷ್ಟಪಟ್ಟು ನಮ್ಗೋಸ್ಕರ ಅವ್ರು ಮಾಡ್ತಿದ್ದಾರೆ ಅಂದ್ರೆ ಅವ್ರಿಗೆ ನಮ್ಮ ಎಲ್ಲಾ ಹೆಣ್ಮಕ್ಳ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ನನ್ನ ಹೆಸರು ಶ್ರೀವಿದ್ಯಾ. ನನ್ನ ಪಾತ್ರ ಚಂದ್ರಮ್ಮ ಮಾಡ್ತಿದ್ದೇನೆ. ಪ್ರತಿಯೊಬ್ಬರಿಗೂ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತೇನೆ. ಏಕೆಂದರೆ ನನಗೆ ನನ್ನನ್ನು ಗುರುತಿಸಿ ನನ್ನ ನಳಿನಾಕ್ಷಮ್ಮ ಅವರು ಇಲ್ಲಿ ಕರ್ಕೊಂಡು ಬಂದರು. ಹಾಗೆ ಒಂದು ಪಾತ್ರ ಕೊಟ್ಟು ನೀನು ಮಾಡ್ತೀಯಾ ಅಂತ ನನ್ನಲ್ಲಿ ಧೈರ್ಯ ತುಂಬಿ ಪ್ರೀತಿಯಿಂದ ನಮ್ಮ ಪರಮಶಿವಯ್ಯ ಸರು ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಹಾಗೆ ನಮ್ಮನ್ನು ಸಪೋರ್ಟ್ ಮಾಡ್ತಿರೋ ಎಲ್ಲ ಕಲಾವಿದರಿಗೂ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೇನೆ.
ಕಲೆ ಅನ್ನುವಂಥದ್ದು ನಶಿಸಿ ಹೋಗ್ತಾ ಇದೆ. ಮಹಿಳೆಯರು ಮಾಡ್ತಾ ಇರುವಂಥದ್ದು ಬಹಳ ವಿಶೇಷವಾಗಿ ಎಲ್ಲೂ ಈ ಥರ ನಡೆಯೋದಿಲ್ಲ. ಆದ್ದರಿಂದ ಇಂಥ ಮಹಿಳೆಯರು ಈ ಕಲೆಯನ್ನು ಪ್ರೋತ್ಸಾಹ ಮಾಡಿ ಆಡ್ತಾ ಇರುವಂಥದ್ದು ಅವರು ಎಲ್ಲ ಸಮಸ್ತ ಬಂಧುಗಳು ಅವ್ರಿಗೆ ಆಶೀರ್ವಾದ ಮಾಡಿ ಮತ್ತೆ ಹೆಚ್ಚೆಚ್ಚಿಗೆ ಮಹಿಳೆಯರು ಇನ್ನೂ ಮುಂದಾಗಿ ಬಂದು ಈ ಕಲೆಯನ್ನು ಪ್ರೋತ್ಸಾಹ ಬೇಕಾಗಿ.
ತುಂಬ ಖುಷಿ ಆಗ್ತಾ ಇದೆ. ಯಾಕೆ ಅಂದರೆ ಮೊದಲ ಬಾರಿಗೆ ಹೆಣ್ಣು ಮಕ್ಕಳು ಈ ಒಂದು ರಂಗಭೂಮಿಗೆ ಬಂದಿದ್ದಾರೆ ಅಂತಂದರೆ ತುಂಬ ತುಂಬಾ ಖುಷಿ ಆಗುತ್ತೆ. ಆದರೆ ಇದು ನನಗೆ ಮೊದಲ ಬಾರಿ ಏನೂ ಅಲ್ಲ. ಯಾಕೆಂದರೆ ತಮಿಳ್ನಾಡಿನಲ್ಲಿ ನಮ್ಮ ಸಂಸ್ಥೆಗಳೆಲ್ಲ ಇರೋದು ಹೆಣ್ಮಕ್ಕಳದೇ, ಕಾಲೇಜುಗಳಾಗ್ಬೋದು, ಇದು ವಿದ್ಯಾಶಾಲೆಗಳಾಗ್ಬೋದು ಎಲ್ಲನೂ. ಅದರಲ್ಲಿ ನಾವು ಪಾಂಚಾಲಿ ಶಪಥ ಆಗ್ಬೋದು, ಇನ್ನು ಎಲ್ಲ ಪೌರಾಣಿಕ ನಾಟಕಗಳನ್ನೆಲ್ಲ ಹಾಡಿಸಿದ್ದೀವಿ. ನಾನೇ ಖುದ್ದ ಹೇಳ್ಕೊಟ್ಟಿದ್ದೀನಿ ಕೂಡ ಆಗಿನ ಕಾಲದಲ್ಲಿ ಅದೆಲ್ಲ ಮಾಡಿದ್ದೀವಿ. ಈಗ ಪರಮಶಿವಯ್ಯ ಅವರು ಇದಕ್ಕೆ ತುಂಬ ಒತ್ತು ಕೊಟ್ಟು ಆ ಇದು ಹೆಣ್ಮಕ್ಳಿಗೆ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ನೋಡಬೇಕು, ಅದನ್ನು ನೋಡಿದಾಗ ಗೊತ್ತಾಗುತ್ತೆ. ಆದರೆ ಇಲ್ಲಿ ಕಾಸ್ಟ್ಯೂಮ್ಸ್ ಎಲ್ಲ ನೋಡಿದಾಗ ತುಂಬ ಅತ್ಯದ್ಭುತವಾಗಿ ಮೂಡಿ ಬರುತ್ತೆ ಅನ್ನೋ ಒಂದು ಭಾವನೆಯೂ ಇದೆ. ಅದರಿಂದ ಇಲ್ಲಿ ಚಂದಾಪುರದಲ್ಲಿ ಈ ಒಂದು ರಂಗಭೂಮಿಯ ಕಲಾವಿದರು ಇಲ್ಲಿ ಮಾಡ್ತಾ ಇರೋದು ನಮಗೂ ತುಂಬ ಸಂತೋಷವನ್ನು ಉಂಟು ಮಾಡ್ತಾ ಇದೆ. ಹೆಣ್ಣು ಮಕ್ಕಳು ಎಲ್ಲ ವಿಧದಲ್ಲೂ ಮುಂದೆ ಬರಲಿ ಅನ್ನೋದೇ ನನ್ನ ಆಶಯ ಕೂಡ. ಅದರಿಂದ ಹೆಣ್ಣು ನೆನೆಸ್ಕೊಂಡ್ರೆ ಯಾವ್ದು ತಾನೇ ಮಾಡಲ್ಲ, ಎಲ್ಲವನ್ನ ಮಾಡ್ತಾಳೆ ಅಂತ ಹೇಳ್ತಾ ಮುಗಿಸ್ತೇನೆ.
ಚಂದ ಚಂದದ ಪೆಣ್ಣಂ ನೋಡಿ ಅಂದ ಅಂದದ ತಲೆಪುಟ್ಟ
ಶಿರದಲ್ಲಿಂದ ಶಿರಬಾಗುವೆ ಶಶಿರೇಖೆ ಮೂಡವಳು.
ನಿನಗೆ ಮಂಗಳವಾಗಲಿ. ಮಾಯಾ, ನೀನೇ ಈಗ ನನ್ನ ಮಾನಸ ಬ್ರಹ್ಮನಾದ ದಕ್ಷನು ಜಗತ್ ಸೃಷ್ಟಿಗಾಗಿ ಮಕ್ಕಳನ್ನು ಬೇಡುತ್ತಾ ಉಗ್ರವಾದ ತಪಸ್ಸನ್ನು ಹುಟ್ಟಿದ ಈ ಜಗತ್ತನ್ನ
ನೋಡಿದನು ಪರಮಾತ್ಮ.
ರಾಜೇಶ್ವರಿ ತ್ರಿಪುರ ಸುಂದರಿ ಬಾರಾಜೇಶ್ವರಿ ಶಿವನೊಲುಮೆ ಕುಣಿಯುತ್ತ ಬಾರೆ ನಲಿಯುತ್ತ ಬಾರೆ ಓಂಕಾರನಾದದಲ್ಲಿ ಬಹುಬೇಗ ಬಂದು ನೀನರ್ಥವಾಗುವೆ.
ಮಣ್ಣಲ್ಲೂ ನೀನೆ, ಮರದಲ್ಲೂ ನೀನೆ, ಎಲ್ಲೆ
ಕೋಟಿ ಕೋಟಿ ಮಿಂಚುಗಳು ಏಕಕಾಲದಲ್ಲಿ ಮಿಂಚಿ ಬರುವ ಪ್ರಕಾಶದಂತೆ ಹೊಳೆಯುತ್ತಿರುವ ಶ್ರೀ
ಸ್ವಾಮಿ, ನಮಸ್ಕರಿಸುವೆ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ದೇವ ನಂಬಿದ ದೀನರ ಕಾಯು ಮಹೇಶ. ನಂಬಿದ ದೀನರ ಕಾಯು ಮಹೇಶ, ಕನಕಗಿರೀಶ ಶ್ರೀ ಮಹೇಶ.